ಹಾಗೂ ಇಲ್ಲಿ ನಮ್ಮ ಮುಂದೆ ಕೂತ ಇರತಕ್ಕಂಥ ಎಲ್ಲ JDS ಮತ್ತು BJP ಕಾರ್ಯಕರ್ತರೇ, ಮುಖಂಡರುಗಳೇ ಮತ್ತು ಪ್ರೀತಿಯ ಮತ ಬಾಂಧವರೇ, ಬಹುಶಃ ಇಂದಿನ ಇದು ಒಂದು ಐತಿಹಾಸಿಕ ದಿನ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ ನಾನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ನಾವು ಏಪ್ರಿಲ್ 4ನೇ ತಾರೀಕು ನಾಮಪತ್ರವನ್ನು ಸಲ್ಲಿಸಿದೆ. ನಾಮಪತ್ರ ಸಲ್ಲಿಸಿದ ಮೇಲೆ ಪ್ರಪ್ರಥಮ ಸಭೆಯನ್ನು ಮಾಡಿದ್ದು ನಾವು ಇದೇ ಹಾಲಲ್ಲಿ, ಇದೇ ಚೌಲ್ಟ್ರಿನಲ್ಲಿ, ಇದೇ ನಾವು ಚಂದಾಪುರದ ಹಾಲಲ್ಲಿ. ಅಂದರೆ ಕಾಕತಾಳೀಯ ಅಂದರೆ ಮೊದಲನೇ ಸಭೆ ಮಾಡಿದ್ದು ಇಲ್ಲೇ, ಅಂದರೆ ಚುನಾವಣೆಗೆ ಮೊದಲು ಸಭೆ ಮಾಡಿದ್ದು ಇಲ್ಲಿ, ಚುನಾವಣೆಯ ನಂತರ ಗೆದ್ದ ನಂತರ ಕೂಡ ಇವತ್ತು ಆನೇಕಲ್ ಭಾಗದ ಸಭೆಯನ್ನು ಮಾಡ್ತಾ ಇರೋದು ಮೊದಲನೇದಾಗಿ ಇಲ್ಲೇ. ಸೊ ಹೀಗಾಗಿ ಇದಕ್ಕೆ ಬಹಳ ವೈಶಿಷ್ಟ್ಯತೆ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ತಮ್ಮೆಲ್ಲರ ಬೆಂಬಲದಿಂದ ನಾನು ಈ ಚುನಾವಣೆಯಲ್ಲಿ 2,70,000 ಮತಗಳ ಅಂತರದಿಂದ ನಾವು ಜಯಶೀಲರಾಗಿದ್ದೇವೆ. ಸೊ ಈ ಗೆಲುವು ನನ್ನ ಗೆಲುವಲ್ಲ, ಇದು ನಿಮ್ಮ ಗೆಲುವು, ಇದು ನಿಮ್ಮರ ದಿಗ್ವಿಜಯ, ನಿಮ್ಮ ದಿಗ್ವಿಜಯ ಅಂತ ಹೇಳಬೇಕಾಗುತ್ತೆ. ಯಾಕೆಂದರೆ BJP ಮತ್ತು JDS ಕಾರ್ಯಕರ್ತರು ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದ್ರಿಂದ ಈ ಗೆಲುವು ಸಾಧ್ಯ ಆಯಿತು. ಆನೇಕಲ್ನಲ್ಲಿ ಮೊದಲನೇ ಸಭೆಯನ್ನು ನಾನು ಮಾಡ್ತಾ ಇದ್ದೀವಿ. ಈ ಸಭೆ ಈ ಚುನಾವಣೆಗೆ ಆನೆ ಬಲವನ್ನು ಕೊಡುತ್ತೆ ಅಂತ ಹೇಳಿದ್ದೆ, ಅದು ನಿಜವಾಗ್ಲೂ ಆನೆ ಬಲವನ್ನು ಕೊಟ್ಟಿದೆ.
ನೂತನ ಸಂಸದ ಡಾ.ಸಿ.ಎನ್. ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಅಕ್ರಮ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಗೊಳಿಸಲು ಸರ್ಕಾರವನ್ನು ಒತ್ತಾಯಿಸುವಂತೆ ರೈತ ಮುಖಂಡರು ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಜಶೇಖ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ರಮೇಶ್ ರೆಡ್ಡಿ, ಯುವ ಮುಖಂಡ ಮಧು ಸೇರಿದಂತೆ ಹಂದೇನಹಳ್ಳಿ ರೈತರು ಸಂಸದರನ್ನು ಅಭಿನಂದಿಸಿ ರೈತರ ಪರವಾಗಿ ಮನವಿ ಸಲ್ಲಿಸಿ ವಿನಂತಿಸಿದರು. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಆನೇಕಲ್ ತಾಲ್ಲೂಕು, ಸರ್ಜಾಪುರ ಹೋಬಳಿಯ ಹಂದೇನಹಳ್ಳಿ ಗ್ರಾಮ ಪಂಚಾಯ್ತಿಗೆ ಸೇರಿದ ಆರು ಗ್ರಾಮಗಳ ಒಟ್ಟು 620 ಎಕರೆ ಭೂ ಪ್ರದೇಶವನ್ನು ಕೈಗಾರಿಕಾ ಪ್ರದೇಶವೆಂದು ಘೋಷಿಸಿದೆ. ಸದರಿ ಜಮೀನುಗಳು ಕೈಗಾರಿಕಾ ಉದ್ದೇಶಿತ ಯೋಜನೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕಾಗಿದೆ ಎಂದು ಅಧಿಸೂಚನೆಯನ್ನು ಹೊರಡಿಸಿ, ಸುತ್ತ ಮುತ್ತಲಿನ ರೈತರಿಗೆ ನೋಟಿಸ್ ಕಳುಸಿದೆ.
ಆದರೆ ಈ ಅಧಿಸೂಚನೆಯಲ್ಲಿ ನಮೂದಿಸಲಾದ ಹಲವಾರು ಅಂಶಗಳು ವಾಸ್ತವಕ್ಕೆ ದೂರವಾಗಿದ್ದು, ಸದರಿ ಭೂಸ್ವಾಧೀನ ಪ್ರಕ್ರಿಯೆಯು ಅವೈಜ್ಞಾನಿಕ ಹಾಗೂ ಕಾನೂನು ಬಾಹಿರಗಳಿಂದ ಕೂಡಿದೆ ಎಂಬುದು ನಮ್ಮ ಎಲ್ಲಾ ರೈತರ ಹಾಗೂ ಭೂಮಾಲೀಕರ ಅಭಿಪ್ರಾಯವಾಗಿದ್ದು ಇದರ ವಿರುದ್ಧ ರೈತರು ಹಲವಾರು ಪ್ರತಿಭಟನೆಗಳು ಹಾಗೂ ಧರಣಿ ನಡೆಸಿ ಸ್ಥಳೀಯ ಶಾಸಕರು, ಮಾಜಿ ಸಂಸದರು ಹಾಗೂ ರಾಜ್ಯದ ಸಂಬಂಧಿಸಿದ ಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಯಾವುದೇ ಪ್ರಯೋಗಗಳು ಆಗಿಲ್ಲ. ಆದುದರಿಂದ ಈಗ ನೂತನ ಸಂಸದರಾಗಿ ಆಯ್ಕೆಯಾಗಿದ್ದಿರಾ. ತಾವು ಕೇಂದ್ರ ಹಾಗೂ ರಾಜ್ಯದ ಮಂತ್ರಿಗಳ ಗಮನಕ್ಕೆ ತಂದು ನಮ್ಮ ರೈತರ ಹಿತರಕ್ಷಣೆ ಕಾಯಬೇಕು ಎಂಬುದಾಗಿ ಕೃಷಿ ಭೂಮಿ ಹೋರಾಟ ಸಮಿತಿಯ ಸದಸ್ಯರು ಹಾಗೂ ರೈತ ಮುಖಂಡರು ನೂತನ ಸಂಸದ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದರು. ನೂತನ ಸಂಸದ ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಅಕ್ರಮ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಗೊಳಿಸಲು ಸರ್ಕಾರವನ್ನು ಒತ್ತಾಯಿಸುವಂತೆ ರೈತ ಮುಖಂಡರು ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಜಶೇಖ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ರಮೇಶ್ ರೆಡ್ಡಿ, ಯುವ ಮುಖಂಡ ಮಧು ಸೇರಿದಂತೆ ಹಂದೇನಹಳ್ಳಿ ರೈತರು ಸಂಸದರನ್ನು ಅಭಿನಂದಿಸಿ ರೈತರ ಪರವಾಗಿ ಮನವಿ ಸಲ್ಲಿಸಿ ವಿನಂತಿಸಿದರು.